ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಈಗಾಗಲೇ ವಕ್ಫ್ ತಿದ್ದುಪಡಿಯ ವಿರುದ್ಧ ಪ್ರತಿಭಟನೆ ಅನ್ನೋ ಹೆಸರಲ್ಲಿ ಅರಾಜಕತೆ ಮತ್ತು ಹಿಂಸಾಚಾರವನ್ನ ಪಶ್ಚಿಮ ಬಂಗಾಳದಲ್ಲಿ ಮಾಡ್ತಾ ಇದ್ದಾರೆ. ಈಗ ಅಂಥದ್ದೇ ಕೆಲಸವನ್ನ ಅಸ್ಸಾಂನ ಮುಸಲ್ಮಾನರು ಮಾಡೋಕೆ ಹೊರಟಿದ್ರು. ಆದ್ರೆ ಅಸ್ಸಾಂ ಸರ್ಕಾರ ಪ್ರತಿಭಟನೆ ಮಾಡ್ತೀವಿ ಅಂತ ಬಂದವರನ್ನ ಒದ್ದು ಒಳಗೆ ಹಾಕಿದೆ. ಇನ್ನೊಂದು ಕಡೆ madhya pradesh ಸರ್ಕಾರ ವಕ್ಫ್ ತಿದ್ದುಪಡಿ ಆದ ತಕ್ಷಣವೇ ಆಕ್ಷನ್ ಶುರು ಮಾಡಿದೆ. ವಕ್ಫ್ ತಿದ್ದುಪಡಿಯ ವಿರುದ್ಧ ಇದೇ ಶುಕ್ರವಾರ ಕರ್ನಾಟಕದ ಮುಸಲ್ಮಾನರು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಿದ್ದಾರೆ. ಅಸಾದುದ್ದೀನ್ ಓವೈಸಿ 19ನೇ ತಾರೀಕು ಶನಿವಾರ ಇಡೀ ಭಾರತದಲ್ಲಿ ವಕ್ಫ್ ತಿದ್ದುಪಡಿಯ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಸುಮ್ಮನೆ ಇದ್ದ ಓವೈಸಿ ಈಗ ಪ್ರತಿಭಟನೆ ಮಾಡ್ತೀವಿ ಅಂತಿರೋದು ಯಾಕೆ? ಕರ್ನಾಟಕದ ಮುಸ್ಲಿಮರು ಶುಕ್ರವಾರವೇ ಯಾಕೆ ಪ್ರತಿಭಟನೆಯನ್ನ ಮಾಡಬೇಕು? madhya pradesh ಸರ್ಕಾರ ಇಡೀ ಭಾರತದಲ್ಲೇ ಮೊದಲು ವಕ್ಫ್ ತಿದ್ದುಪಡಿ ಬಿಲ್ ಬಂದ ತಕ್ಷಣ ಆಕ್ಷನ್ ಅಲ್ಲಿ ಮಾಡ್ತಿರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು, ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಹೋರಾಟವನ್ನ ಮಾಡ್ತೀವಿ ಅಂತ ಪ್ರತಿಭಟನೆ ಮತ್ತು ಹೋರಾಟದ ಅರ್ಥ ಗೊತ್ತಿಲ್ಲದ ಮುಸಲ್ಮಾನ ಪುಂಡರು ಪಶ್ಚಿಮ ಬಂಗಾಳದಲ್ಲಿ ದಂಗೆಯನ್ನ ಮಾಡಿ ಹಿಂಸಾಚಾರವನ್ನ ಮಾಡಿ ಮೂವರು ಹಿಂದೂಗಳ ಹತ್ಯೆಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಪೊಲೀಸರ ಮೇಲೂ ದಾಳಿಯನ್ನ ಮಾಡಿದ್ದಾರೆ. ಕೊನೆಗೆ ಗಡಿ ಭದ್ರತಾ ಪಡೆ ಬಂದ್ರೆ ಸೇನಾ ವಾಹನಗಳಿಗೂ ಬೆಂಕಿಯನ್ನ ಹಚ್ಚಿ BSF ಯೋಧರ ಮೇಲೆ ಗುಂಡಿನ ದಾಳಿಯನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಇದು ಪ್ರತಿಭಟನೆ. ಈ ತರಹದ ಪ್ರತಿಭಟನೆಗೆ ಸಂವಿಧಾನದಲ್ಲಿ ಅವಕಾಶ ಇದೆ ಅನ್ನೋದನ್ನ ಬಹಳಷ್ಟು ಅಯೋಗ್ಯ ಮುಸ್ಲಿಂ ಮುಖಂಡರು ಮಾತಾಡ್ತಾ ಇರ್ತಾರೆ. ಪ್ರತಿಭಟನೆ ಅಂದ್ರೆ ಏನು, ಹೋರಾಟ ಅನ್ನೋದು ಯಾವ ರೀತಿ ಇರಬೇಕು, ಸಂವಿಧಾನದಲ್ಲಿ ಯಾವ ಪ್ರತಿಭಟನೆಗಳಿಗೆ ಅವಕಾಶ ಇದೆ ಅನ್ನೋದು ಗೊತ್ತಿಲ್ಲದವರು, ಹಾಗೆಯೇ ಗೊತ್ತಿದ್ದು ಸುಮ್ಮನೆ ಇರೋರು ಎಲ್ಲರೂ ಸೇರ್ಕೊಂಡು ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡಿ ಹಿಂಸಾಚಾರವನ್ನ ಮಾಡಿ ಅಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡೋ ಅಜೆಂಡಾವನ್ನ ಇಟ್ಕೊಂಡು ಹಿಂದೂಗಳಲ್ಲಿ ಭಯವನ್ನ ಹುಟ್ಟು ಹಾಕೋ ಪ್ರಯತ್ನವನ್ನ ಆಗಾಗ ಮಾಡ್ತಾನೆ ಇರ್ತಾರೆ. ಇಂಥವರ ಹಿಂದೆ ನಿಂತು ಈ ಕೃತ್ಯಗಳನ್ನು ಮಾಡಿಸೋದು ಪ್ರಜೆಗಳಿಂದ ಆಯ್ಕೆಯಾಗಿ ಹೋದ ಹುಚ್ಚು ನಾಯಿಗಳ ಹಾಗೆ ಇರೋ ನಾಯಕರೇ ಹೊರತು ಬೇರೆ ಯಾರೂ ಅಲ್ಲ. ಅದೇ ರೀತಿಯ ಕೃತ್ಯಗಳು ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಶುರುವಾಗಿ ಏನೆಲ್ಲ ಕರ್ಮಕಾಂಡಗಳು ನಡೀತಾ ಇವೆ ಅನ್ನೋದನ್ನ ನಾವು ನೋಡ್ತಾನೆ ಇದ್ದೀವಿ. ಇಷ್ಟೆಲ್ಲ ನಡೀತಾ ಇದ್ರು ಪಶ್ಚಿಮ ಬಂಗಾಳದ CM mamata banerjee ಮಾತ್ರ ನನಗೆ ಏನು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕವನ್ನ ಮಾಡ್ತಾ ಇದ್ದಾರೆ. ಇವರದ್ದು ಒಂದು ಬಾಳು, ಇವರು ಒಬ್ಬ ಮುಖ್ಯಮಂತ್ರಿ. ಓಲೈಕೆ ರಾಜಕಾರಣಕ್ಕೆ ಯಾವುದೇ ಧರ್ಮದವರನ್ನ ಬಳಸಿಕೊಂಡು ಇನ್ನೊಂದು ಧರ್ಮದವರನ್ನ ಹತ್ಯೆ ಮಾಡೋ ಹಾಗೆ ಮಾಡೋದನ್ನ ಯಾವನಾದ್ರೂ ಒಪ್ಪಿಕೊಳ್ತಾನ? ಇಲ್ಲ ಅಂದ್ರೆ ಇಡೀ ಭೂಮಿಯ ಮೇಲೆ ಯಾವುದೇ ಧರ್ಮ ಒಪ್ಪಿಕೊಳ್ಳುತ್ತಾ? ಅದನ್ನ ಯಾವನಾದ್ರೂ ಹೇಳಿ ನೋಡೋಣ.
ಇದೆಲ್ಲದರ ಮಧ್ಯೆ ನಾವೆಲ್ಲರೂ ಅಂದುಕೊಂಡಿದ್ದು waqf bill ತಿದ್ದುಪಡಿಯಾಗಿ ಕಾನೂನಾಗಿ ಜಾರಿಗೆ ಬಂದ್ರೆ ಮೊದಲು ಆಕ್ಷನ್ ತಗೊಳ್ಳೋದು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅಂತ. ಆದರೆ ನಮ್ಮೆಲ್ಲರ ಲೆಕ್ಕಾಚಾರವನ್ನ ತಲೆಕೆಳಗು ಮಾಡಿದ್ದು ಮಾತ್ರ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್. ಮೊನ್ನೆಯಷ್ಟೇ ವಕ್ಫ್ ತಿದ್ದುಪಡಿಯಾದ ಎರಡೇ ದಿನಕ್ಕೆ ಮಧ್ಯಪ್ರದೇಶದ ಪನ್ನಾದಲ್ಲಿ ಅಕ್ರಮವಾಗಿ ಕಟ್ಟಿದ್ದ ಮದರಸವನ್ನ ಬುಲ್ಡೋಸರ್ ತಗೊಂಡು ಹೋಗಿ ನೆಲಸಮವನ್ನ ಮಾಡಿದ್ರು. ಈ ಮದರಸ ಕಳೆದ 30 ವರ್ಷದಿಂದ ಇತ್ತು. ಜೊತೆಗೆ ಅಕ್ರಮ ಮದರಸ ಅಂದಮೇಲೆ ಅದು ನಡೆಯೋದು ಕೂಡ ಅಕ್ರಮವಾಗಿಯೇ ತಾನೇ. ಅದನ್ನ ಈಗ ಮಧ್ಯಪ್ರದೇಶ ಸರ್ಕಾರ ನೆಲಸಮ ಮಾಡಿದೆ. ಹಾಗಂತ ಈ ಮದರಸ ಏನು ಯಾವುದೋ ಮುಸಲ್ಮಾನರು ದಾನವನ್ನ ಕೊಟ್ಟಿದ್ದ ವಕ್ಫ್ ಜಾಗದಲ್ಲೇನಿರಲಿಲ್ಲ. ಬದಲಾಗಿ ಸರ್ಕಾರದ ಜಾಗದಲ್ಲಿ ನಿರ್ಮಾಣವನ್ನ ಮಾಡಿಕೊಂಡು ಅದನ್ನೇ ವಕ್ಫ್ ಜಾಗ ಅಂತ ಅಕ್ರಮವಾಗಿ ಹೇಳ್ಕೊಂಡಿದ್ರು. ಅಲ್ಲಿ ಅಕ್ರಮ ಮದ್ರಸವನ್ನ ನಡೆಸ್ತಾ ಇದ್ರು. ವಕ್ಫ್ ತಿದ್ದುಪಡಿ ಬಿಲ್ ಕಾನೂನು ರೂಪವನ್ನು ಪಡೆದುಕೊಂಡ ಬೆನ್ನಲ್ಲೇ ವಕ್ಫ್ ತಿದ್ದುಪಡಿ ಆಕ್ಟ್ 2025ರ ಅಡಿಯಲ್ಲಿ ಅಕ್ರಮ ಮದ್ರಸವನ್ನ ಮಕಾಡೆ ಮಲಗಿಸಿದ್ದೀವಿ ಅನ್ನೋದನ್ನ ಅಲ್ಲಿನ CM Mohan Yadav ತಿಳಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಒಂದೇ ಒಂದು ಪ್ರತಿಭಟನೆ ಆಗ್ಲಿ ಗಲಾಟೆ ಆಗ್ಲಿ ಆಗ್ಲಿಲ್ಲ. ಬಹಳಷ್ಟು ಮುಸಲ್ಮಾನರೇ ಅದನ್ನ ಬೆಂಬಲಿಸಿದ್ರು. ಯಾಕಂದ್ರೆ ಅವರಿಗೂ ಗೊತ್ತು ಅಕ್ರಮವಾಗಿ ಮಾಡಿದ್ದು ಒಂಥರ ಕರ್ಮ ಅನ್ನೋದು. ಹಾಗಾಗಿ ಅಲ್ಲಿ ಎಲ್ಲವೂ ಸುಗಮವಾಗಿ ಆಗಿದೆ. ಗೆಳೆಯರೆ, ಪಶ್ಚಿಮ ಬಂಗಾಳದಲ್ಲಿ ಪ್ರತಿಭಟನೆಯ ಹೆಸರಲ್ಲಿ ಹಿಂಸಾಚಾರವನ್ನ ಅಕ್ರಮ ಬಾಂಗ್ಲಾ ವಲಸಿಗರ ಜೊತೆ ನಮ್ಮ ದೇಶದ ಬಹಳಷ್ಟು ಮುಸಲ್ಮಾನರು ಸೇರಿಕೊಂಡು ಹಿಂದೂಗಳ ಮೇಲೆ ಹಲ್ಲೆಯನ್ನ ಮಾಡಿ ಆಸ್ತಿಗಳನ್ನು ಸುಟ್ಟು ಹಾಕಿದ್ರು. ಇದನ್ನು ನೋಡಿದ ಪಶ್ಚಿಮ ಬಂಗಾಳದ ಪಕ್ಕದಲ್ಲೇ ಇರೋ ಅಸ್ಸಾಂ ರಾಜ್ಯದ ಮುಸ್ಲಿಮರು ಮತ್ತು ಅಲ್ಲಿರೋ ಅಕ್ರಮ ಬಾಂಗ್ಲಾ ವಲಸಿಗರು ನಾವ್ಯಾಕೆ ಅಸ್ಸಾಂ ಒಳಗೆ ಒಂದು ಪ್ರತಿಭಟನೆಯನ್ನ ಅದೇ ರೀತಿ ಮಾಡಬಾರದು ಅಂತ ಪ್ರತಿಭಟನೆಯ ಹೆಸರಲ್ಲಿ ಬೆಂಕಿಯನ್ನು ಹಚ್ಚಬಾರದು ಅನ್ನೋ ಯೋಚನೆಯನ್ನ ಮಾಡಿ ಚಿಂತನೆಯನ್ನ ಮಾಡಿಕೊಂಡು ಹಿಂಸಾಚಾರವನ್ನು ನಡೆಸೋ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಏನ್ ಮಾಡೋದು, ಅಲ್ಲಿರೋದು ಮಮತಾ ದೀದಿಯ ಸರ್ಕಾರ ಅಲ್ಲ, ಪಶ್ಚಿಮ ಬಂಗಾಳದ ಪೊಲೀಸರು ಅಲ್ಲ. ಅಲ್ಲಿ CM ಆಗಿರೋದು BJPಯ ಡಾಕ್ಟರ್ himant biswa sarma. ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂದವರಿಗೆ ಅವಕಾಶವನ್ನ ಕೊಟ್ಟಿದ್ರು. ಆದ್ರೆ ಪೊಲೀಸರ ಕಣ್ಗಾವಲು ಇದ್ದೇ ಇತ್ತು. ಯಾವಾಗ ಪ್ರತಿಭಟನೆ ಅನ್ನೋದು ಹಿಂಸಾಚಾರ ರೂಪವನ್ನು ಪಡೆದುಕೊಳ್ತಾ ಇದೆ ಅನ್ನೋದು ಗೊತ್ತಾಯ್ತೋ ತಕ್ಷಣ ಅಲ್ಲಿದ್ದ ಪೊಲೀಸರು ಯಾರೆಲ್ಲ ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ಕೊಟ್ಟಿದ್ರೋ, ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ಕೊಟ್ಟು ಭಾಷಣವನ್ನ ಮಾಡಿದ್ರೋ, ಜೊತೆಗೆ ಹಿಂಸಾಚಾರವನ್ನ ಮಾಡೋಕೆ ಮುಂದಾಗಿದ್ರೋ ಎಲ್ಲರನ್ನ ಒದ್ದು ಒಳಗೆ ಹಾಕಿದ್ದಾರೆ. ಇನ್ನು ಒಳಗೆ ಹಾಕೋದಕ್ಕೂ ಮೊದಲು ಪೊಲೀಸರು ರಸ್ತೆಯಲ್ಲೇ ಒಂದಷ್ಟು ಜನರಿಗೆ ಲಾಠಿಯಿಂದ ನಿಜವಾದ ಧರ್ಮದ ಏಟನ್ನ ಕೊಟ್ಟಿದ್ರು. ಎಷ್ಟೋ ಜನರಿಗೆ ಇದೊಂದು ಚಿಕ್ಕ ರಾಜ್ಯ, ಹಾಗಾಗಿ ಅಲ್ಲಿ ಆಡಳಿತ ನಡೆಸೋ ಅಲ್ಲಿನ ಮುಖ್ಯಮಂತ್ರಿ ತಗೊಳ್ಳೋ ಖಡಕ್ ನಿರ್ಧಾರಗಳು ಹೊರಗೆ ಗೊತ್ತಾಗೋದೇ ಇಲ್ಲ. ಯೋಗಿ ಆದಿತ್ಯನಾಥ್ ಅವರು ಕೂಡ ಎಷ್ಟೋ ಬಾರಿ ಹಿಮಂತ್ ಬಿಸ್ವಾ ಅವರನ್ನ ನೋಡಿ ಆಕ್ಷನ್ ತಗೊಂಡಿರೋ ಉದಾಹರಣೆಗಳು ನಮಗೆ ಸಿಗುತ್ತವೆ. ಆದರೆ ಉತ್ತರ ಪ್ರದೇಶ ದೊಡ್ಡದಾದ ರಾಜ್ಯ, ಹಾಗಾಗಿ ಯೋಗಿ ನಮ್ಮೆಲ್ಲರ ಕಣ್ಣಿಗೆ ಕಾಣಿಸಿಕೊಳ್ತಾರೆ ಅಷ್ಟೇ. ಆದರೂ ಪಶ್ಚಿಮ ಬಂಗಾಳವನ್ನು ನೋಡಿಕೊಂಡು ಪ್ರತಿಭಟನೆಯನ್ನ ಮಾಡೋಕೆ ಹೋದವರು ಈಗ ಜೈಲಿಗೆ ಹೋಗಿದ್ದಾರೆ. ಇನ್ನು ಇದೇ ಶುಕ್ರವಾರ ಅಂದ್ರೆ 18ನೇ ತಾರೀಕು ಕರ್ನಾಟಕದಲ್ಲಿ ಮುಸ್ಲಿಮರು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಅವರ ಪ್ರತಿಭಟನೆ ಮಾಡೋದು ಮಸೀದಿಯ ಮುಂಭಾಗದಲ್ಲಿ ಅನ್ನೋದನ್ನ ಹೇಳಿದ್ದಾರೆ. ಆದರೆ ಅದನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ನಮ್ಮ ಪೊಲೀಸರು ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದನ್ನ ನಾವು ಕಾದ್ ನೋಡಬೇಕು. ಆದ್ರೂ ಇವರೆಲ್ಲ ಯಾಕೆ ಶುಕ್ರವಾರ ಪ್ರತಿಭಟನೆಯನ್ನ ಮಾಡ್ತಾರೆ ಅನ್ನೋದು ಬಹಳಷ್ಟು ಜನರಿಗೆ ಇರುವ ಅನುಮಾನ.
ಬೇರೆ ದಿನಗಳಲ್ಲಿ ಪ್ರತಿಭಟನೆ ಮಾಡೋಕೆ ಕರೆದ್ರೆ ಎಲ್ಲರೂ ಬರಲ್ಲ. ಬೆರಳೆಣಿಕೆಯಷ್ಟು ಮುಸ್ಲಿಮರು ಪ್ರತಿಭಟನೆಗೆ ಬರ್ತಾರೆ. ಉಳಿದ ಮುಸಲ್ಮಾನರು ಅವರವರ ಕೆಲಸವನ್ನ ಮಾಡಿಕೊಂಡು ಅವರವರ ಜೀವನದ ಕಡೆ ನೋಡ್ತಾ ಇರ್ತಾರೆ. ಅವರಿಗೆ ಈ ಪ್ರತಿಭಟನೆಗಳು ಬೇಕಾಗಿಲ್ಲ, ಅವರ ಜೀವನವನ್ನ ನಡೆಸಿದ್ರೆ ಸಾಕಾಗಿರುತ್ತೆ. ಆದ್ರೆ ಅದೇ ಶುಕ್ರವಾರ ಮಾಡಿದ್ರೆ ಜುಮ್ಮಾ ದಿನ ನಮಾಜ್ ಮಾಡೋಕೆ ಬಂದವರಿಗೆಲ್ಲ ಮಸೀದಿಯಲ್ಲಿರೋ ಮೌಲಾನಗಳು ಮುಲ್ಲಾಗಳು ಪ್ರತಿಭಟನೆಯನ್ನ ಮಾಡಿ ಅನ್ನೋದಾಗಿ ಹೇಳ್ತಾರೆ. ಆಗ ಪ್ರತಿಭಟನೆಯನ್ನ ಮಾಡೋಕೆ ಇಷ್ಟ ಇಲ್ಲದವರು ಕೂಡ ಪ್ರತಿಭಟನೆಯನ್ನ ಮಾಡೋ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಯಾರಾದ್ರೂ ಮುಲ್ಲಾಗಳು ಹೇಳಿದ್ದನ್ನ ತಿರಸ್ಕಾರ ಮಾಡಿದ್ರೆ, ಪ್ರತಿಭಟನೆ ಮಾಡಲ್ಲ ಅಂತ ಹೋದ್ರೆ ಅವರನ್ನ ಧರ್ಮದ್ರೋಹಿ ಅನ್ನೋ ಪಟ್ಟವನ್ನ ಕಟ್ಟಿ ಇವನು ಇಸ್ಲಾಂ ಧರ್ಮದಲ್ಲಿ ಇರೋಕೆ ಲಾಯಕ್ಕಿಲ್ಲ, ಇವನು ಮುಸಲ್ಮಾನ ಅಲ್ಲ ಅನ್ನೋದನ್ನ ಘೋಷಣೆಯನ್ನ ಮಾಡ್ತಾರೆ ಅನ್ನೋ ಭಯ. ಇಂತಹ ಅದೆಷ್ಟೋ ಘಟನೆಗಳು ಈ ಹಿಂದೆ ನಾವೆಲ್ಲರೂ ನೋಡಿದ್ದೀವಿ. ಹಾಗಾಗಿ ಪ್ರತಿಭಟನೆಯನ್ನ ಎಲ್ಲ ಮುಸಲ್ಮಾನರು ಸೇರಿ ಮಾಡಿದ್ದೀವಿ ಅನ್ನೋದನ್ನ ತೋರಿಸಿಕೊಳ್ಳೋಕೆ ಶುಕ್ರವಾರ ಜುಮ್ಮಾ ಮುಗಿದ ಮೇಲೆ ಪ್ರತಿಭಟನೆ ಅನ್ನೋದು ಯಾವಾಗಲೂ ಶುರುವಾಗುತ್ತೆ. ಇನ್ನು ಗಲಭೆಗಳು ಅನ್ನೋದು ಕೂಡ ಶುರುವಾಗೋದು ಮಾಡೋದು ಇದೇ ಶುಕ್ರವಾರದ ದಿನ. ಇವರೇನೋ ಶುಕ್ರವಾರ ಪ್ರತಿಭಟನೆ ಮಾಡ್ತೀವಿ ಅಂದ್ರು ಸರಿ, ಆದ್ರೆ ಇಡೀ ದೇಶದಲ್ಲಿ ಇಸ್ಲಾಂ ಅನ್ನೋದನ್ನ ನಾನೊಬ್ಬನೇ ಉಳಿಸ್ತಾ ಇರೋದು ಅನ್ನೋ ತರ ಮಾತಾಡೋ 3,000 ಕೋಟಿಯ ವಕ್ಫ್ ಆಸ್ತಿಯನ್ನ ಕೊಳ್ಳೆ ಹೊಡೆದಿರೋ ಅಸಾದುದ್ದೀನ್ ಓವೈಸಿ 19ನೇ ತಾರೀಕು ಶನಿವಾರ ಇಡೀ ದೇಶದಲ್ಲಿ ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಆದ್ರೂ ಇಷ್ಟು ದಿನ ಸುಮ್ಮನೆ ಇದ್ದ ಈ ಓವೈಸಿ ಈಗ ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳೋದ್ರ ಹಿಂದೆ ಒಂದು ಅಜೆಂಡಾ ಅನ್ನೋದು ಇರಲೇಬೇಕಲ್ವಾ? ಇಲ್ಲ ಅಂದ್ರೆ ಈ ಓವೈಸಿ ಅಂತಹ ಕೆಲಸವನ್ನ ಮಾಡೋದೇ ಇಲ್ಲ. ಅದೇನಂದ್ರೆ ಇಡೀ ದೇಶದಲ್ಲಿ ವಕ್ಫ್ ತಿದ್ದುಪಡಿ ವಿರುದ್ಧ ಯಾರು ಪ್ರತಿಭಟನೆಯನ್ನ ಮಾಡಲ್ಲ, ನಾನೊಬ್ಬ ಮಾಡಿ ಏನಾಗಬೇಕು, ನಾನೊಬ್ಬ ಮಾಡಿದ್ರೆ ಎಲ್ಲರಿಗೂ ಕೆಟ್ಟವನಾಗ್ತೀನಿ ಅಂತ ಸುಮ್ಮನೆ ಇದ್ರು. ನಾನೊಬ್ಬ ಪ್ರತಿಭಟನೆಯನ್ನ ಮಾಡಲಿಲ್ಲ ಅಂದ್ರೂ ಮುಸ್ಲಿಮರು ನನ್ನನ್ನೇ ಮುಸಲ್ಮಾನ ನಾಯಕ ಅಂತ ಒಪ್ಪಿಕೊಳ್ತಾರೆ ಅಂದುಕೊಂಡಿದ್ದ. ಆದ್ರೆ ಪಾಪ ದೀದಿ ಸರ್ಕಾರ ಮತ್ತು ಸ್ಟಾಲಿನ್ ಇಬ್ಬರು ವಕ್ಫ್ ಆಕ್ಟ್ ವಿರುದ್ಧ ನೇರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಮಮತಾ ಸರ್ಕಾರದ ಕೆಲ ಅಯೋಗ್ಯ ಸಚಿವರು ಪಶ್ಚಿಮ ಬಂಗಾಳದಲ್ಲಿ ನಡೀತಿರೋ ಹಿಂಸಾಚಾರಕ್ಕೆ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ. ಈಗ ಮಮತಾ ಮತ್ತು ಸ್ಟಾಲಿನ್ ಮಾತ್ರ ಮುಸ್ಲಿಮರ ಪರ ಅಂದ್ರೆ ವಕ್ಫ್ ಆಕ್ಟ್ ವಿರುದ್ಧ ಇದ್ದಾರೆ. ಇನ್ನು ನಮಗೆ ಬೇರೆ ಯಾರು ನಮ್ಮ ಮುಸ್ಲಿಂ ನಾಯಕರು ಇಲ್ಲ ಅಂತ ಮುಸಲ್ಮಾನರು ಎಲ್ಲಿ ಅಂದುಕೊಳ್ತಾರೋ ಅಂತ ಇದ್ದಕ್ಕಿದ್ದ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ನಡೆದ ತಕ್ಷಣ ನಾವು ಇಡೀ ದೇಶದಲ್ಲಿ ವಕ್ಫ್ ತಿದ್ದುಪಡಿ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಿದ್ದಾರೆ ಓವೈಸಿ. ಅಲ್ಲಿಗೆ ನಾನೊಬ್ಬ ಮುಸ್ಲಿಂ ಧರ್ಮದ ದೊಡ್ಡ ನಾಯಕ ಅನ್ನೋದನ್ನ ತೋರಿಸಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಲ್ಲಿಗೆ congress ಪಕ್ಷವನ್ನು ಹೊರತುಪಡಿಸಿ ಈಗ ಮುಸಲ್ಮಾನರ ಪರ ಹೆಚ್ಚಿನ ಮುಸ್ಲಿಮರ ಓಲೈಕೆಯನ್ನ ಯಾರು ಮಾಡ್ತಾರೆ ಅನ್ನೋ ಸ್ಪರ್ಧೆ ನಡೀತಾ ಇರೋ ತರ ಕಾಣಿಸ್ತಾ ಇದೆ. ಯಾರು ಹೆಚ್ಚಿನ ಮುಸಲ್ಮಾನರನ್ನ ಓಲೈಕೆ ಮಾಡ್ತಾರೆ ಅನ್ನೋ ಪೈಪೋಟಿಗೆ ಬಿದ್ದ ಹಾಗೆ ಇವರೆಲ್ಲರೂ ಆಡ್ತಾ ಇದ್ದಾರೆ. ಇದರಲ್ಲಿ ಪೈಪೋಟಿ ಮಾಡೋದ್ರ ಬದಲು ಅದೇ ಮುಸಲ್ಮಾನರನ್ನ ಉದ್ಧಾರ ಮಾಡೋಕೆ, ಬಡ ಮುಸ್ಲಿಮರನ್ನ ಬೆಳೆಸೋಕೆ ಪೈಪೋಟಿಯನ್ನಾದ್ರೂ ಮಾಡಿದ್ರೆ, ಅವರವರ ರಾಜ್ಯಗಳನ್ನ ಅಭಿವೃದ್ಧಿ ಮಾಡೋಕೆ ಪೈಪೋಟಿಯನ್ನ ಮಾಡಿದ್ರೆ ನಮ್ಮ ದೇಶ ಆದ್ರೂ ಇಷ್ಟೊತ್ತಿಗೆ ಅಭಿವೃದ್ಧಿ ಹೊಂದಿದ ದೇಶ ಆದ್ರೂ ಆಗ್ತಾ ಇತ್ತು.
ಈಗ ಓಲೈಕೆಯನ್ನು ಮಾಡೋ ಅವಶ್ಯಕತೆ ಕೂಡ ಬರ್ತಾ ಇರಲಿಲ್ಲ. ಆದರೆ ಅದೆಲ್ಲವನ್ನ ಬಿಟ್ಟು ನಾವು ನಿಮ್ಮ ಪರ ಅಂತ ಮುಸಲ್ಮಾನರಿಗೆ ಸುಳ್ಳುಗಳನ್ನು ಹೇಳ್ಕೊಂಡು ಪ್ರತಿಭಟನೆಯನ್ನ ಮಾಡಿಸಿ ಅವರನ್ನು ಜೈಲಿಗೆ ಕಳಿಸಿ ಈ ರಾಜಕಾರಣಿಗಳು ಮಾತ್ರ ಆರಾಮಾಗಿ ಹರಾಮ್ ಕೆಲಸವನ್ನು ಮಾಡಿಕೊಂಡು ಇರ್ತಾರೆ ಅಷ್ಟೇ. ನಿಮಗೆ ಯಾವುದು ಬೇಕು ಅನ್ನೋದನ್ನು ನೀವೇ ಯೋಚನೆಯನ್ನು ಮಾಡಿಕೊಳ್ಳಿ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಪಶ್ಚಿಮ ಬಂಗಾಳದ ನಂತರ ಅಸ್ಸಾಂನಲ್ಲಿ ಹಿಂಸಾಚಾರ ಮಾಡೋ ಪ್ರಯತ್ನ ಮಾಡಿದ್ದು, ಅದನ್ನು ಅಲ್ಲಿನ ಸರ್ಕಾರ ಮಟ್ಟ ಹಾಕಿದ್ದು, ವಕ್ಫ್ ಆಕ್ಟ್ 2025 ಬಂದ ಮೇಲೆ ಆಕ್ಷನ್ ತಗೊಂಡ ಮೊದಲ ರಾಜ್ಯ ಮತ್ತು ಓವೈಸಿ ಈಗ ಪ್ರತಿಭಟನೆ ಮಾಡೋಕೆ ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.